ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮಡಕೆ ಉಪಯೋಗಿಸ್ಕೊಂಡು ಪ್ಯೂರ್ ಹಳ್ಳಿ ಸ್ಟೈಲ್ನಲ್ಲಿ ಅಮ್ಮ ಮಾಡ್ತಿದ್ದಂಥ ಸ್ಟೈಲ್ನಲ್ಲಿ ತಿಳಿ ಬೇಳೆ ಸಾರು ಅಂತೀವಿ, ಟೊಮೊಟೊ ಬೇಳೆ ಸಾಂಬಾರ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಾಂಬಾರ್ ತೆಳ್ಳಗೆ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ಯಾವುದೇ ಮಸಾಲೆಗಳು ರುಬ್ಬಿಲ್ಲ, ತುಂಬಾ ಒಂದು ನಾಲ್ಕೈದು ಐಟಮ್ಸ್ ಇದ್ರೆ ಒಳ್ಳೆ ಫಸ್ಟ್ ಕ್ಲಾಸ್ ಬೇಳೆ ಸಾಂಬಾರ್ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದು ಮಾಡೋದಿಗೆ ಏನೇನ್ ಬೇಕು ನೋಡೋಣ ಬನ್ನಿ. ಫ್ರೆಂಡ್ಸ್, ಮನೆಯಲ್ಲೇ ಕುಳಿತು ಇಂಗ್ಲಿಷ್ ಕಲಿಬೇಕಾದ್ರೆ ಅಥವಾ ಯಾವ್ದಾದ್ರು ಭಾಷೆಯ ಕಷ್ಟವಾದ ಪದದ ಅರ್ಥ ತಿಳಿಬೇಕಾದ್ರೆ you dictionary ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಫ್ಲೈನ್ ಡಿಕ್ಷನರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಂಗ್ಲಿಷ್ ಟು ಕನ್ನಡ ಅಂತ ಇದೆಯಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪಕ್ಕದಲ್ಲೇ ಡೌನ್ಲೋಡ್ ಸಿಂಬಲ್ ಕೂಡ ಇದೆ, ಇಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕು. ಇದು ಆಫ್ಲೈನ್ ಅಲ್ಲಿ ವರ್ಕ್ ಆಗುತ್ತೆ. ನಾನಿಲ್ಲಿ ಮದರ್ ಅಂತ ಟೈಪ್ ಮಾಡ್ತಿದ್ದೀನಿ, ಕನ್ನಡದಲ್ಲಿ ತಾಯಿ ಅಂತ ಟ್ರಾನ್ಸ್ಲೇಟ್ ಆಗ್ತಿದೆ ನೋಡಿ. ಇದೇ ತರ ನೀವು ಏನಾದರೂ ಟೈಪ್ ಮಾಡಬಹುದು. ಇಲ್ಲಿ ನಾನೀಗ ಬ್ರದರ್ಸ್ ಅಂತ ಟೈಪ್ ಮಾಡ್ತಿದ್ದೀನಿ ನೋಡಿ. ಬ್ರದರ್ಸ್ ಅಂದ್ರೆ ಸಹೋದರರು ಅಂತ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ತೋರಿಸ್ತಾ ಇದೆ. ಇಂಗ್ಲಿಷ್ನ ಯಾವುದೇ ಕಷ್ಟವಾದಂಥ ಪದಗಳಿದ್ರು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬಹುದು. ಇದು ಪ್ಯೂರ್ ಹಳ್ಳಿ ಸ್ಟೈಲು, ಅಮ್ಮ ಮಾಡ್ತಿದ್ದಂಥ ಸ್ಟೈಲಲ್ಲೇ ಮಾಡ್ತಿದ್ದೀನಿ. ಯಾವುದೇ ರುಬ್ಬ ಹಾಕೋಂಥ ಮಸಾಲೆ ಎಲ್ಲ ಏನಿಲ್ಲ, ಮಡಕೆನಲ್ಲಿ ಮಾಡ್ತಾ ಇದ್ದೀನಿ. ಸೌದೆ ಒಲೆ ಒಂದಿಲ್ಲ ಅಷ್ಟೇ, ಸೌದೆ ಒಲೆ ಇಲ್ಲ ಅಂತೇಳಿ ಸ್ಟವ್ ಮೇಲೆ ಮಾಡ್ತಾ ಇದ್ದೀನಿ. ನಾನು ಮಡಕೆನಲ್ಲಿ ಒಂದೂವರೆ ಲೀಟರ್ಷ್ಟು ನೀರು ತಗೊಂಡಿದ್ದೀನಿ. ಒಂದ್ ಕಪ್ ಅಷ್ಟು ತೊಗರಿ ಬೇಳೆನ ಒಂದ್ ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದ್ ಎರಡು ಸಲ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ಳಿ. ಟೊಮೊಟೊ ನಾನು ನಾಟಿ ಟೊಮೊಟೊ ಯೂಸ್ ಮಾಡ್ಕೊಂಡಿದ್ದೀನಿ. ಪುಟಾಣಿದು ಒಂದ್ ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ, ಹಂಗಾಗಿ ಹುಣಸೆಹಣ್ಣು ಬಳಸ್ತಾ ಇಲ್ಲ. ನಿಮ್ಗೆ ಹುಣಸೆಹಣ್ಣು ಹುಳಿ ಇಷ್ಟ ಆಗುತ್ತೆ ಅಂದ್ರೆ ಟೊಮೊಟೊ ಎರಡು ಹಾಕೊಂಡು ಹುಣಸೆಹಣ್ಣು ಸ್ವಲ್ಪ ಹಾಕೊಳ್ಳಿ. ನಾನು ನಾಟಿ ಟೊಮೊಟೊ ಆಗಿರೋದ್ರಿಂದ ಹುಣಸೆ ಹುಳಿ ಯೂಸ್ ಮಾಡಲ್ಲ. ಇದು ಬೇಳೆ ಸಾಂಬಾರ್ ಪೌಡರು. ನಮ್ಮನೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ, ಎರಡೂವರೆ ಸ್ಪೂನ್ ಅಷ್ಟಿದೆ ನೋಡಿ. ನಿಮ್ಮನೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಒಂದು ಟೈಮ್ಗೆ ಅಷ್ಟು ಬೇಳೆ ಸಾಂಬಾರ್ ಪುಡಿ ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಮೂರು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪಿದೆ. ನಾಟಿ ಈರುಳ್ಳಿ ತಗೊಂಡಿದ್ದೀನಿ, ಅಂದ್ರೆ ಸಾಂಬಾರ್ ಈರುಳ್ಳಿ ಒಂದು ಇಡಿಯಷ್ಟು ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ನಾಟಿ ಈರುಳ್ಳಿ ಅಥವಾ ಸಾಂಬಾರ್ ಈರುಳ್ಳಿ ಇಲ್ಲ ಅನ್ನೋದಾದ್ರೆ ಮಾಮೂಲಿ ಈರುಳ್ಳಿನೇ ಒಂದು ಗೆಡ್ಡೆ ಉಪಯೋಗಿಸ್ಕೊಳ್ಳಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಆದ್ರೆ ಸಾಕಾಗುತ್ತೆ. ನಾವಿಲ್ಲಿ ಒಗ್ಗರಣೆ ಬೇಕಾದ್ರೆ ಮಾಡ್ಕೊಳ್ಬೋದು, ಸಾಸಿವೆ, ಜೀರಿಗೆ, ಹಿಂಗು, ಕರ್ಬೇವಿನ ಸೊಪ್ಪು ಹಾಕೊಂಡು. ಇಲ್ಲ ಅನ್ನೋದಾದ್ರೆ ಹೀಗೇನೆ ಸಾಂಬಾರ್ ಮಾಡ್ಬಿಟ್ಟು ಹೀಗೆ ಉಪಯೋಗಿಸ್ಕೊಳ್ಬೋದು. ಈಗ ನೀರ್ ಕಾಯೋದಿಕ್ಕಿಡೋಣ ಫಸ್ಟು. ಈ ಸೈಜ್ದು ಒಂದು ಬೆಳ್ಳುಳ್ಳಿ ತಗೊಂಡು ಇಲ್ಲಿ ಜಜ್ಜಿಟ್ಕೊಂಡಿದ್ದೀನಿ. ಈ ಸೈಜ್ ನಾಲ್ಕು ಟೊಮೊಟೊ ಉಪಯೋಗಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಾಂಬಾರ್ ಮಾಡ್ತೀರಾ, ಎಷ್ಟು ಜನಕ್ಕೆ ಮಾಡ್ತೀರಾ ನೋಡ್ಕೊಳ್ಳಿ. ನಾನು ಇಲ್ಲಿ ಮೂರಿಂದ ನಾಲ್ಕು ಜನಕ್ಕೆ ಒನ್ ಟೈಮಿಗೆ ಮಾಡ್ತಾ ಇದ್ದೀನಿ ಅಷ್ಟೇ. ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿ ಜಜ್ಜಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ, ನೀರ್ ಚೆನ್ನಾಗಿ ಕುದೀತಾ ಇದೆ ಮಡಕೆನಲ್ಲಿ. ಅದಕ್ಕೆ ತೊಳೆದಿರಂತ ಬೇಳೆ ಹಾಕೊಳ್ಳೋಣ. ನೆನ್ಸಿಟ್ಕೊಂಡ್ರೆ ಬೇಗ ಆಗುತ್ತೆ. ಆಕ್ಚುಲಿ ಎಲ್ಲರೂ ಕಂಪ್ಲೇಂಟ್ ಮಾಡೋದೇನಂದ್ರೆ ಮಡಕೆ ತುಂಬಾ ಫ್ಲೇಮ್ ತಗೊಳುತ್ತೆ, ತುಂಬಾ ಹೊತ್ತು ಬೇಕಾಗುತ್ತೆ ಮಡಕೆನಲ್ಲಿ ಅಂತ. ಆಕ್ಚುಲಿ ಮಡಕೆ ಒಂದ್ಸಲ ಬಿಸಿ ಬಂದು ಕುದಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ ಮಾಡೇನೆ ಕುದಿಸ್ಕೋಬೇಕಾಗುತ್ತೆ. ಅಷ್ಟು ಬಿಸಿ ಆದ ತಕ್ಷಣ ಅದು ಫ್ಲೇಮೇ ತಗೊಳಲ್ಲ, ಸಿಮ್ಮಲ್ ಮಾಡ್ಕೊಳ್ಬೋದು ನಾವು, ಅಷ್ಟು ಚೆನ್ನಾಗಿ ಬೇಗ ಬೇಗ ಆಗುತ್ತೆ.
ನಾವು ಹೊರಗಡೆ ಪಾತ್ರೆನಲ್ಲಿ ಮಡಕೆ ಅಂತಾನೆ ಅಲ್ಲ, ಬೇರೆ ಪಾತ್ರೆಯಲ್ಲಿ ಅನ್ನ ಅಥವಾ ಬೇಳೆ ಬೇಯಿಸ್ಬೇಕಾದಾಗ ಈ ತರ ನೊರೆ ಬರುತ್ತೆ. ಈ ತರ ನೊರೆನ ಸ್ವಲ್ಪ ತೆಗೆದು ಬಿಡಿ. ನೀವು ಒಬ್ಬಟ್ಟು ಮಾಡ್ಬೇಕಾದಾಗ ಬೇಳೆ ಬೇಯಿಸ್ಬೇಕಾದ್ರೂ ಕೂಡ ಈ ತರ ನೊರೆ ಬರುತ್ತೆ. ಈ ತರ ನೊರೆ ಇದ್ರೆ ಬೇಗ ಹುಳಿ ಬರುತ್ತೆ ಸಾಂಬಾರು ಅಂತ ಹೇಳ್ತಾರೆ. ಹಾಗಾಗಿ ನೊರೆನೆಲ್ಲ ತೆಗೆದ್ಬಿಡಿ, ವೇಸ್ಟ್ ಅದು. ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಒಂದ್ ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ, ಅಡಿಗೆ ಎಣ್ಣೆ. ಈ ಎಣ್ಣೆ ಹಾಕೋದ್ರಿಂದ ಬೇಗ ಬೇಳೆ ಬೇಯುತ್ತೆ, ತುಂಬಾ ಚೆನ್ನಾಗಿ ರಸ ಬಿಡುತ್ತೆ. ಹರಳೆಣ್ಣೆ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹರಳೆಣ್ಣೆ ಅಂತ ನಿಮ್ಗೆ ಗೊತ್ತಿರ್ಬೇಕು, ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ತಲೆಗೆಲ್ಲ ಹಾಕೊಳ್ತೀವಲ್ಲ ಅದು ಹರಳೆಣ್ಣೆ, ಎಳ್ಳೆಣ್ಣೆ ಅಲ್ಲ, ಹರಳೆಣ್ಣೆ ಹಾಕಿದ್ರು ಕೂಡ ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಈಗ ಬೇಳೆ ಬೇಯ್ಕೊಳ್ಳಿ ನೋಡಿ, ಬೇಳೆ ಚೆನ್ನಾಗಿ ಬೇಯ್ತಾ ಇದೆ. ನೊರೆ ಏನಾದ್ರು ಇನ್ನೂ ಜಾಸ್ತಿ ಬಂದಿದ್ರೆ ಸ್ಟವ್ ಸಣ್ಣ ಮಾಡ್ಕೊಂಡು ನೊರೆ ತೆಗ್ದ್ಬಿಡಿ. ಬೇಯ್ತಾ ಇರೋಂಥ ಬೇಳೆಗೆ ಎಣ್ಣೆ ಅಷ್ಟೇ ಹಾಕಿದೀವಿ. ಈಗ ಹೆಚ್ಚಿರೋಂಥ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಹಾಕೊಂಡು ಇದಕ್ಕೆ ಸ್ವಲ್ಪ ಬೇಳೆ, ಇದೇ ಬೌಲ್ಗೆ ಸ್ವಲ್ಪ ಬೇಳೆ ರಸ ತಗೊಳ್ತೀನಿ. ಇದು ಹಳ್ಳಿಲಿದ್ರೆ ಮಾತ್ರ ಗೊತ್ತಿರುತ್ತೆ ಈ ತರ ಸಾಂಬಾರು, ನಮ್ಮಮ್ಮ ಮಾಡ್ತಿದ್ದಂಥದ್ದು. ಒಂದು ಮೂರು ಸೌಟಷ್ಟು ಬೇಳೆ ರಸ ತಗೊಂಡಿದ್ದೀನಿ. ಇದನ್ನ ಇದ್ರ ಮೇಲೆ ಇಡಬೇಕು. ಸ್ಟವ್ ಪೂರ್ತಿ ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಇಲ್ಲ ಅಕಸ್ಮಾತ್ ತುಂಬಾ ಉಕ್ಕು ಬಂದು ಸುರಿದೋಗುತ್ತೆ ಅನ್ನೋದಾದ್ರೆ ಸೌಟನ್ನ ಈ ತರ ಇಟ್ಬಿಟ್ಟು ಇದ್ರ ಮೇಲೆ ಈ ಬೌಲ್ ಇಡಿ. ಈ ಬೌಲ್ ಒಳಗಡೆ ಹಬೆನಲ್ಲಿ ಬೇಯಿಸ್ಕೋಬೇಕಿದ್ನೆಲ್ಲನು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು ತಗೊಂಡಿದ್ವಲ್ಲ ಅದನ್ನ ಹಾಕೊಳ್ಳೋಣ. ತುಂಬಾನೇ ಚೆನ್ನಾಗಿರುತ್ತೆ. ನೀವು ಇದು ಫ್ಲೇವರ್ ಅಥವಾ ಬೇರೆ ಪಾತ್ರೆಲಿ ಕೂಡ ಮಾಡ್ಕೊಳ್ಳಿ ಇದೇ ರೀತಿನಲ್ಲಿ. ಇದು ಫ್ಲೇವರ್ ನೀವು ತಿಂದೇ ಇರಲ್ಲ, ಅಷ್ಟು ರುಚಿಯಾಗಿರುತ್ತೆ ಬೇಳೆ ಸಾಂಬಾರು. ಸ್ವಲ್ಪ ಎಣ್ಣೆ ಹಾಕೊಳ್ತಿದ್ದೀನಿ. ಈಗ ಇದ್ರ ಮೇಲೆ ಸ್ವಲ್ಪ ಮುಚ್ಚೋಣ. ಕೆಳಗಡೆ ಏನು ಹಬೆ ಬರುತ್ತೆ, ಹಬೆನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬೇಯಬೇಕು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸ್ಟವ್ ಸಿಮ್ ಮಾಡಿ ಒಂದ್ ಆರೇಳು ನಿಮಿಷ ಆಗಿದೆ ನೋಡಿ. ಬೇಳೆ ಕೂಡ ಕಟ್ಬಿಟ್ಟಿದೆ ಅಂತ ಹೇಳ್ತೀವಿ. ಈ ತರ ಬೆಂದಿದೆ ಸ್ವಲ್ಪ ಸ್ವಲ್ಪ. ಇವಾಗ ನೀವು ಯಾವ್ದನ್ನ ತರಕಾರಿ ಹಾಕೋದಿದ್ರೆ ಬೀನ್ಸು ಅಥವಾ ಹೀರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಏನ್ ಹಾಕಿ ಮಾಡ್ತೀರಾ ಅಥವಾ ಮೂಲಂಗಿ ಏನ್ ಬೇಕಾದ್ರೂ ತರಕಾರಿ ಹಾಕೊಳ್ಬೋದು. ನಾನು ಈ ಸೌಟ್ ಇಟ್ಟಿರೋದ್ರಿಂದ ಸ್ವಲ್ಪ ಆವಿ ಹೋಗೋದ್ರಿಂದ ಉಕ್ಕು ಬಂದು ಸುರಿಯೋದಿಲ್ಲ, ಮಡಿಕೆನಲ್ಲಿ ಬೇಗ ಉಕ್ಕು ಬಂದು ಸುರಿದೋಗುತ್ತೆ. ಸ್ಟವ್ ಪೂರ್ತಿ ಲೋ ಫ್ಲೇಮ್ ನಲ್ಲಿ ಇದೆ. ಈಗ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ, ಅದಕ್ಕೇನೆ bele samber ಪುಡಿ ಹಾಕೊಳ್ಳೋಣ. ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ನೀರಿನಲ್ಲೇ ಬೇಯುತ್ತೆ. ತಗೊಂಡಿದ್ವಲ್ಲ ಉಪ್ಪು, ಉಪ್ಪು ಇದು ಕೂಡ ಹಾಕೊಳ್ಬೋದು ಅಥವಾ ಬೇಳೆ ಜೊತೆ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಜಸ್ಟ್ ಇದನ್ನು ಸೇಮ್ ಅದೇ ಪ್ರೊಸೀಜರ್ ನಲ್ಲಿ ಮುಚ್ಚಿಡ್ಬೇಕು. ಹಬೆನಲ್ಲೇ ಬೇಯಬೇಕು ಅದು ಸಾಂಬಾರ್ ಪೌಡರು. ನೋಡಿ, ಒಂದ್ ಹತ್ತು ನಿಮಿಷ ಸಣ್ಣ ಹುರಿನಲ್ಲಿ ಬೇಯೋದಕ್ಕೆ ಇಟ್ಟಿದ್ದೆ. ಇದು ಬೌಲ್ ತೆಗ್ದಿಡೋಣ. ಈ ತರ ಹಬೆನಲ್ಲಿ ಬೆಂದ್ರೆ ಇದು ಫ್ಲೇವರೇ ತುಂಬಾನೇ ಚೆನ್ನಾಗಿರುತ್ತೆ ಫ್ಲೇವರು. ಏನು ಮಿಕ್ಸ್ ಮಾಡಿಲ್ಲ, ಜಸ್ಟ್ ಹಾಗೆ ಹಾಕಿಟ್ಟಿದ್ದು.
ಬೇಳೆ ಎಲ್ಲ ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳಿ. ಬೇಳೆ ಜೊತೆಗೆ ನೀವು ತರಕಾರಿ ಹಾಕಿದ್ರೆ ತರಕಾರಿ ಕೂಡ ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳಿ. ಬೇಳೆ ಚೆನ್ನಾಗಿ ಬೆಂದಿದೆ. ಬರೀ ಬೇಳೆ ಟೊಮೊಟೊ bele samber ಮಾಡ್ತಾ ಇದ್ದೀನಿ. ನೋಡಿ, ಟೊಮೊಟೊ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಪುಡಿ ಒಂದು ಅರ್ಧ ಭಾಗ ಬೆಂದಿರುತ್ತೆ ಹಬೆನಲ್ಲೇನೆ. ಈಗ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಉಪ್ಪೆಲ್ಲ ಇದಕ್ಕೆ ಹಾಕಿದೀವಿ. ಮಿಕ್ಸ್ ಮಾಡಿಬಿಟ್ಟು ಈ ಬೇಳೆ ನೀರ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ನೀರಿನ ಅವಶ್ಯಕತೆ ಇದ್ರೆ, ಸಾಂಬಾರ್ ಏನಾದ್ರು ಗಟ್ಟಿ ಆಗಿದೆ ನೀರ್ ಬೇಕು ಅನ್ನೋದಾದ್ರೆ ಸ್ವಲ್ಪ ಪಕ್ಕದಲ್ಲೇ ಬಿಸಿನೀರು ಇಟ್ಕೊಂಡು ಬಿಸಿನೀರು ಹಾಕೊಳ್ಳಿ. ಈಗ ಚೆನ್ನಾಗಿ ಉಪ್ಪೆಲ್ಲ ಹಾಕಿದೀವಿ. ಚೆನ್ನಾಗಿ ಇನ್ನೂ ಒಂದು ಅರ್ಧ ಬೇಯಬೇಕಾಗುತ್ತೆ. ಪುಡಿ ಈಗ ಅರ್ಧ ಬೆಂದಿದೆ ಅಷ್ಟೇ. ಪೂರ್ತಿ ಹಸಿ ವಾಸನೆ ಹೋಗಿ ಅದು ಒಂದೊಳ್ಳೆ ಫ್ಲೇವರ್ ಬರುತ್ತೆ. ಅಲ್ಲಿವರೆಗೂ ಬೇಯಬೇಕದು. ಆದಷ್ಟು ಲೋ ಫ್ಲೇಮ್ ನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಮಡಕೆ ಆಗಿರೋದ್ರಿಂದ ಬೇಗ ಉಕ್ಕು ಬಂದ್ಬಿಡುತ್ತೆ. ನೀವು ಬೇಳೆ ಸಾರಿಗೆ ಯಾವ್ದನ್ನ ತರಕಾರಿ ಹಾಕಿದ್ರೆ ತರಕಾರಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮುಕ್ಕಾಲ್ ಭಾಗದಷ್ಟು ಬೆಂದಿರ್ಬೇಕು. ಆ ಬೆಂದಿದಾಗ ಮಾತ್ರ ಈ ತರ ಸಾಂಬಾರ್ ಪುಡಿ ಹಾಕಿ, ಇನ್ ಕಾಲ್ ಭಾಗ ಸಾಂಬಾರ್ ಪುಡಿ ಜೊತೆ ಮಿಕ್ಸ್ ಆಗಿ ಬೇಯುತ್ತೆ ಚೆನ್ನಾಗಿ. ನೋಡಿ, ಸಾಂಬಾರು ಚೆನ್ನಾಗಿ ಬೆಂದಿದೆ. ನಿಮ್ಗೆ ಹುಣಸೆ ಹುಳಿ ಬಿಡೋದಿದ್ರೆ ಒಂದ್ ಐದ್ ನಿಮಿಷ ಬಿಟ್ಬಿಟ್ಟು ಒಂದ್ ಐದ್ ನಿಮಿಷ ಕುದಿಸ್ಕೊಳ್ಳಿ, ಹುಣಸೆ ರಸ ಬಿಟ್ಬಿಟ್ಟು. ನಾನಿಲ್ಲಿ ಬರೀ ಬೇಳೆ ಟೊಮೊಟೊ ಸಾಂಬಾರ್ ಮಾಡ್ಕೊಳ್ತಿದ್ದೀನಿ. ತರಕಾರಿ ಎಲ್ಲ ಬೆಂದಿದ್ಯಾ ಅಂತ ನೋಡಿ ಚೆಕ್ ಮಾಡ್ಕೊಳ್ಳಿ. ಈಗ ಸ್ಟವ್ ಆಫ್ ಮಾಡ್ತಾ ಇದೀನಿ. ಈ ಮಡ್ಕೆಲ್ ಮಾಡೋಂಥದ್ದು ಈ ತರ ಮಾಡೋಂಥ ಸಾಂಬಾರು ಬೇಳೆ ಸಾರು ಸ್ವಲ್ಪ ತೆಳ್ಳಗಿದ್ರೇನೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಗೆ ಒಗ್ಗರಣೆ ಬೇಕಾದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಹೀಗೆ ಉಪಯೋಗಿಸ್ಕೊಳ್ಬೋದು. ಸರ್ವ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಒಗ್ಗರಣೆ ಕೂಡ ಹಾಕೊಳ್ತಿದ್ದೀನಿ. ಸಾಸಿವೆ, ಜೀರಿಗೆ, ಇಂಗು, ಕರಿಬೇವಿನ ಸೊಪ್ಪು ಒಗ್ಗರಣೆ ಹಾಕೊಂಡಿದ್ದೀನಿ. ಸಾಂಬಾರ್ ಪೂರ್ತಿ ರೆಡಿಯಾಗಿದೆ. ಒಂದು ಉಪ್ಪಿನಕಾಯಿ, ಒಂದು ಹಪ್ಪಳ ಇದ್ರೆ ಸಾಕು. ತುಂಬಾನೇ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ಬರೀ ಟೊಮೊಟೊ ಬೇಳೆ ಸಾಂಬಾರು. ಒಂದು ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮಜ್ಜಿಗೆ ರೆಡಿಯಾಗಿದೆ. ಮುದ್ದೆ, ಅನ್ನ, ಸಾಂಬಾರೆಲ್ಲ ರೆಡಿಯಾಗಿದೆ. ಊಟ ಮಾಡೋದಷ್ಟೇ ಬಾಕಿ. ತುಂಬಾನೇ ರುಚಿಯಾಗಿರುತ್ತೆ. ಮನೆಯೆಲ್ಲ ಘಮ ಘಮ ಅನ್ನತ್ತೆ ಈ ರೀತಿ ಮಡಿಕೆನಲ್ಲಿ ಸಾಂಬಾರ್ ಮಾಡಿದ್ರೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಪಾತ್ರೆ ಮಡಿಕೆ ಇಲ್ಲ ಅಂದ್ರೆ ಪಾತ್ರೆಲೇ ಸೇಮ್ ಇದೇ ಪ್ರೊಸೀಜರ್ ಉಪಯೋಗಿಸ್ಕೊಂಡು ಮಡಿಕೆ ಪಾತ್ರೆನಲ್ಲೇ ಮಾಡಬಹುದು. ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. Okay, bye, thank you. U dictionary link ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ.